ಚಿಕ್ಕಮಗಳೂರಿನ ಕನಕ ಸಮುದಾಯ ಭವನದಲ್ಲಿ ಸಿಡಿಎ ಮಾಜಿ ಅಧ್ಯಕ್ಷರಾದ ಚಂದ್ರೇಗೌಡ, ಧರ್ಮಪತ್ನಿ ಸರೋಜಾ ಹಾಗೂ ನಿಂಗೇಗೌಡ ಅವರ ಧರ್ಮಪತ್ನಿ ಜಯಲಕ್ಷ್ಮಿ ಅವರ ಸ್ಮರಣಾರ್ಥ ಅಂಗವಾಗಿ ಕುರುಬ ಸಮಾಜದ ವತಿಯಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಯಿತು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಅಪಘಾತಕ್ಕೀಡಾಗಿ ನಮ್ಮನ್ನೆಲ್ಲ ಅಗಲಿರುವ ಸಿಡಿಎ ಮಾಜಿ ಅಧ್ಯಕ್ಷರಾದ ಚಂದ್ರೇಗೌಡರು, ಅವರ ಧರ್ಮಪತ್ನಿ ಸರೋಜಾ ಹಾಗೂ ನಿಂಗೇಗೌಡ ಅವರ ಧರ್ಮಪತ್ನಿ ಜಯಲಕ್ಷ್ಮಿ ಅವರ ಸ್ಮರಣಾರ್ಥ ಅಂಗವಾಗಿ ಬಹಳ ದುಃಖದಿಂದ ಇಂದು ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಸಮಾಜಮುಖಿಯಾಗಿ ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕಾಗಿ ಹೋರಾಟ ಮಾಡಿದಂತಹ ಚಂದ್ರೇಗೌಡರು ಇನ್ನಿಲ್ಲ ಎಂಬುದು ಬಹಳ ದುಃಖದ ಸಂಗತಿ. ದೇವರು ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವ ಶಕ್ತಿ ನೀಡಲಿ ಎಂದರು.
ಖಂಡಿತ ಒಬ್ಬ ಸಮಾಜಮುಖಿಯಾಗಿ ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕಾಗಿ ಹೋರಾಟ ಮಾಡಿದಂಥ ನಮ್ಮ ದಂಟ್ರಮುಖಿ ಚಂದ್ರೇಗೌಡರು ಮತ್ತು ಅವರ ಕುಟುಂಬ ಮೂರು ಜನ ಅವತ್ತು ನಮ್ಮನ್ನೆಲ್ಲ ಅಗಲಿದ್ದು ಅವರ ಕುಟುಂಬಕ್ಕೆ ಮಾತ್ರ ಅಲ್ಲ, ಇಡೀ ಸಮಾಜಕ್ಕೆ ನಷ್ಟ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಅವರಿಗೆ, ಆ ಕುಟುಂಬಕ್ಕೆ ಅವರ ಅಗಲಿಕೆ ನೋವು ಬರುವನ್ನ ಶಕ್ತಿಯನ್ನು ಕೊಡಲಿ. ಆ ಪರಮಾತ್ಮ ಅವರ ಕುಟುಂಬಕ್ಕೆ ಮುಂದೆ ಅವರ ಅಗಲಿಕೆಯಿಂದ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಪರಮಾತ್ಮ ಕಾಪಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವರ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಚಂದ್ರೇಗೌಡರು ನಮ್ಮ ಕುಟುಂಬದ ಒಡನಾಡಿ ಮತ್ತು ಆತ್ಮೀಯ ಸ್ನೇಹಿತರು, ಹಲವಾರು ವರ್ಷಗಳಿಂದ ರಾಜಕೀಯದಲ್ಲಿ ಜೊತೆಗಿದ್ದವರು, ಸಮಾಜಮುಖಿಯಾಗಿ ಎಲ್ಲ ವರ್ಗದ ಜನರಿಗೆ ಪಕ್ಷಾತೀತವಾಗಿ ಕಷ್ಟ ಎಂದು ಬಂದವರಿಗೆ ನೆರವು ನೀಡುತ್ತಿದ್ದ ವ್ಯಕ್ತಿ ಎಂದು ವಿಧಾನ ಪರಿಷತ್ ಶಾಸಕ ಎಸ್ ಎಲ್ ಬೋಜೇಗೌಡ ಅವರು ಹೇಳಿದರು.
ನಮ್ಮ ಚಂದ್ರೇಗೌಡರು ಅವರ ಕುಟುಂಬ ಮತ್ತು ಜಯಲಕ್ಷ್ಮಿ ನಿಂಗೇಗೌಡರ ಧರ್ಮಪತ್ನಿ ಈ ಅಕಾಲಿಕ ಮರಣದಿಂದ ಇವತ್ತು ಶ್ರದ್ಧಾಂಜಲಿ ಸಭೆಯಲ್ಲಿ ನಾನು ಇವತ್ತು ಭಾಗವಹಿಸಿದ್ದೆ. ಚಂದ್ರೇಗೌಡರು ನಮ್ಮ ಭಾಳ ಕುಟುಂಬದ ಒಡನಾಡಿಗಳು, ನನಗೆ ಭಾಳ ಆತ್ಮೀಯ ಸ್ನೇಹಿತರು. ನನ್ನ ಜೊತೆ ಹಲವಾರು ವರ್ಷಗಳ ರಾಜಕಾರಣದಲ್ಲೂ ಕೂಡ ಜೊತೆಲಿದ್ದವರು, ಎಲ್ಲ ವಿಚಾರಗಳಲ್ಲಿ ಜೊತೆಲಿದ್ದವರು. ಚಂದ್ರೇಗೌಡರು ಸಮಾಜಮುಖಿಯಾಗಿ ಎಲ್ಲ ವರ್ಗದ ಜನರಿಗೆ ಎಲ್ಲರೂ ಕೂಡ ಯಾವುದೇ ಪಕ್ಷಾತೀತವಾಗಿ ಕಷ್ಟ ಅಂತ ಬಂದವರಿಗೆ ನೆರವು ನೀಡ್ತಕ್ಕಂಥ ವಿಚಾರ ಇರ್ಬೋದು.
ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಗಾಯತ್ರಿ ಶಾಂತೇಗೌಡ ಅವರು ಮಾತನಾಡಿ, ಚಂದ್ರೇಗೌಡರು ಎಲ್ಲ ಸಮಾಜದವರನ್ನು ಸಮಾನವಾಗಿ ಕಾಣುತ್ತಿದ್ದವರು, ಕಷ್ಟ ಎಂದು ಬಂದವರಿಗೆ ಪಕ್ಷಾತೀತವಾಗಿ ಸಹಾಯ ಮಾಡುತ್ತಿದ್ದವರು ಎಂದು ಹೇಳಿದರು.
ಮತ್ತು ಸರೋಜ ಹಾಗೆ ಜಯಲಕ್ಷ್ಮಿಯವರ ನುಡಿ ನಮನ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲರೂ ಬಂದು ಅವರ ಬಗ್ಗೆ ಒಂದು ಏನು ಚಂದ್ರೇಗೌಡರು ಮಾಡಿದಂಥ ಆ, ಒಳ್ಳೆಯ ಕೆಲಸಗಳು ಏನು ಸಾಮಾಜಿಕವಾಗಿ ಅವರು ಏನೆಲ್ಲ ಮಾಡಿದ್ರು ಅದನ್ನ ಇವತ್ತು ನೆನಪು ಮಾಡಿಕೊಳ್ಳುವಂಥ ಕೆಲಸವನ್ನ ನಮ್ಮೆಲ್ಲರೂ ಸಹ ಸೇರಿ ನಾವು ಮಾಡಿ.
ಚಂದ್ರೇಗೌಡರ ನುಡಿನಮನ ಕಾರ್ಯಕ್ರಮಕ್ಕೆ ಇವತ್ತು ಹಲವಾರು ಗಣ್ಯರು ಬಂದಿದ್ದು, ಒಬ್ಬ ದಕ್ಷ ಪ್ರಾಮಾಣಿಕ, ಒಂದು ಏನು ತೂಕದ ಮನುಷ್ಯ ಅಂತಂದರೆ ಆ ಸಿಟ್ಟು ಸ್ವಭಾವ ಇದ್ದರೂ ಕೂಡ, ಮನಸ್ಸಿನಲ್ಲಿ ಸಿಟ್ಟಿದ್ರು ಕೂಡ ಹೊರಗಡೆ ಮನಸ್ಸಲ್ಲಿ ಮೃದು ಸ್ವಭಾವವನ್ನು ಹೊಂದಿ ಸಾಮಾನ್ಯ ಜನರನ್ನು ಪ್ರೀತಿಯಿಂದ ಕಾಣುವಂಥ ಒಬ್ಬ ದ ಗಟ್ಟಿಯ ಜನ, ಗಟ್ಟಿಯ ಸಮಾಜದ ಮುಖಂಡನನ್ನು ಕಳೆದುಕೊಂಡಿದ್ದು ಬಹಳ ನೋವಾಗಿದೆ.
ಸಮಾಜದಲ್ಲಿ ನೋಡಿ, ಮೇಲೆ ಮೂರನೇ ಮಾಡಿಯಲ್ಲಿ ನಾನೊಂದು ಸೀಟ್ ಹಾಕಿ ಅಲ್ಲೊಂದು ಹಾಲ್ ಮಾಡ್ತಾ ಇದ್ದೀನಿ, ಬಿಲ್ಡಿಂಗ್ ಮೇಲೆ ಒಂದು ಹಾಲ್ ಮಾಡ್ತಾ ಇದ್ದೀನಿ. ಯಾರು ಜಿನೇನಾಗಿ ಈ ನಗರದಲ್ಲಿ ಕೆಲಸ ಮಾಡುವಂಥ ಮೂವ್ಮೆಂಟ್ಗಳು, ಸಂಘಟನೆಗಳಿದಾವೋ ಅವ್ರಿಗೆ ನಾನು ಫ್ರೀಯಾಗಿ ಮೀಟಿಂಗ್ ಮಾಡಲಿಕ್ಕೆ ಬಿಟ್ಕೊಡ್ತೀನಿ ಸರ್ ಅಂತ ನನ್ನ ಹತ್ರ ಅದೊಂದು ಮಾತು.
ಈ ಯೋಚನೆ ಮಾಡಿ ಇವ್ರಿಗೆ ಹಿಂಗೆ ಹೇಳಿದರೆ ಅವ್ರಿಗೆ ಹೆಂಗೆ ಹೇಳ್ಬೇಕು, ಸೊ ಇನ್ನೊಂದು ಸುಳ್ಳು ಅಂತ ಕನ್ಸ್ಟ್ರಕ್ಟ್ ಮಾಡಿ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟ ಜೀವನದಲ್ಲಿ. ಆದರೆ ಹ್ಯಾಪಿಯಾಗಿದ್ದಂಥ ಚಂದ್ರೇಗೌಡರು ನಾನಾಗಲೇ ಯೋಚನೆ ಮಾಡ್ತಾಯಿದ್ದೆ. ಸುಮಾರು ಒಂದು ಐದು ಜನ ನನಗೆ ಗೊತ್ತಿದ್ದಂಗೆ ಕಳೆದ ಐವತ್ತು ವರ್ಷದಿಂದ ಕಾಂಗ್ರೆಸ್ಸಲ್ಲಿ ನೋಡಿದ್ದೀನಿ, ಒಂದು ಐದು ಜನ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದವರು ಮಂತ್ರಿಗಳಾಗಿದ್ದರು. ಯಾರೂ ಒಂದು ರೂಪಾಯಿ ಕಾಂಗ್ರೆಸ್ ಭವನ ಕಟ್ಟಿ ಅಂತ ಕೊಡಲಿಲ್ಲ. ಆದರೆ ಚಂದ್ರೇಗೌಡರು, ಅಣ್ಣ ಅದೇನು ರೆಕಾರ್ಡ್ ಬೇಕು ಮಾಡಿಕೊಡ್ತೀನಿ ಮತ್ತು ಅದಕ್ಕೆ ಭವನ ಕಟ್ಟಕ್ಕೆ ಸ್ವಲ್ಪ ಹಣನೂ ಕೂಡ ಕೊಡ್ತಕ್ಕಂಥ ಕೆಲಸ ಮಾಡಿದರು.
ಮೊದಲೇ ದುಡ್ಡು ಕಲೆಕ್ಷನ್ ಮಾಡೋದೇ ಬೇಜಾರಾಗುತ್ತೆ. ಏನಾರ ಇರ್ತೀವಿ ಸಂಘದಲ್ಲಿ ಏನಾರ ಬಂದರೆ ಒಂಥರ ಕೆಟ್ಟ ರೀತಿಯಲ್ಲೇ ನೋಡೋಂಥ ಜನ ಈ ಸಮಾಜದಲ್ಲಿ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಇಲ್ಲ ನೀವು ಬರಲೇಬೇಕಂದ್ರೆ ನಮ್ಗೆ ಬರಕ್ಕೆ ಬಿಡಲೇ ಇಲ್ಲ ಮಂಜೇಗೌಡರು ಪ್ರೇರಣ. ಆಯಿತು ಅಂತ ಹೋದಂಥ ಸಂದರ್ಭದಲ್ಲಿ ಅವತ್ತೇ ಮೊಟ್ಟ ಮೊದಲಿಗೆ ಅವ್ರ ಮನೆಗೆ ಹೋಗಿದ್ವಿ. ನಾನು ಮಂಜೇಗೌಡರು ಹೋದಾಗ ಹಿಂಗೆ ಹಿಂಗೆ ಅಂತ ಬಂದು, ಅವ್ರು ಬನ್ನಿ ಬನ್ನಿ ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ರಿ, ನನ್ನಿಂದ ಏನು ಸಹಾಯ ಆಗಬೇಕು ಅಂತೇಳಿ ಇಪ್ಪತ್ತೈದು ಸಾವಿರ ಆ ಕೂಡಲೇ ಕೊಟ್ಬಿಟ್ರು.
ಬಹುಶಃ ಚಂದ್ರೇಗೌಡರು ಒಂದು ಗುಣ ಅಲ್ಲ, ಎಲ್ಲ ಗುಣಕ್ಕೂ ಅವ್ರು ಸಾಟಿ ಅಂತಿದ್ರು. ಅವ್ರ ಮಾನವೀಯ ಮೌಲ್ಯಗಳಿತ್ತು ಅವ್ರ ಹತ್ರ. ಅವ್ರ ಹತ್ರ ಬಹಳ ದೊಡ್ಡ ಧೈರ್ಯ ಇತ್ತು, ಆ, ದಾನ ಮಾಡೋ ಗುಣ ಇತ್ತು, ಉದಾ ಉದಾರತನ ಇತ್ತು. ಇದೆಲ್ಲವೂ ಕೂಡ ಮೇಳೈಸಿಕೊಂಡಂಥ ಒಬ್ಬ ವ್ಯಕ್ತಿ ಅದು.
ಚಂದ್ರಣ್ಣವರು ನೇರ ನಡೆ ನುಡಿಯ ಒಂದು ದಿಟ್ಟ ವ್ಯಕ್ತಿತ್ವವನ್ನು ಹೊಂದಿರುವಂತಹ ವ್ಯಕ್ತಿ. ಸಮಾಜಕ್ಕೆ ಅನೇಕ ಜನರಿಗೆ ಸಹಾಯವನ್ನು ಮಾಡಿದರು. ನಮಗೂ ಸಹ ವೈಯಕ್ತಿಕವಾಗಿ ಅನೇಕ ಸಂದರ್ಭಗಳಲ್ಲಿ ಸಹಾಯವನ್ನು ಮಾಡಿ ಕೈಯನ್ನು ಹಿಡಿದಿದ್ರು. ಏನಾದ್ರು ಕೆಲಸ ಮಾಡಬೇಕು ಅಂದರೆ ಚಂದ್ರಣ್ಣ ನಮ್ಮ ಜೊತೆಗಿದ್ದಾರೆ ಅನ್ನುವಂಥ ಒಂದು ಧೈರ್ಯ ಯಾವಾಗಲೂ ಇರ್ತಾ ಇತ್ತು.
ಈ ಒಂದು ದುರಂತದಲ್ಲಿ ಸಾವನ್ನಪ್ಪಿರೋ ನಮ್ಮೆಲ್ಲರಿಗೂ ನೋವಿನ ಸಂಗತಿ. ಈಗಾಗಲೇ ಎಲ್ಲ ನಾಯಕರುಗಳು ಕೂಡ ಅವ್ರ ಜೊತೆ ತುಂಬ ವರ್ಷದಿಂದ ಒಡನಾಟ ಇದ್ದವರು ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಈಗ ನಾವು ತಾಲೂಕು ಸಂಘವನ್ನು ರಚನೆ ಮಾಡೋಂಥ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋದಾಗ ಅವ್ರ ಹತ್ರ ನಾವು ಸಂಘದ ವಿಚಾರನ ಮಾತಾಡ್ಲಿಕ್ಕೆ ಒಂದು ಎಂಟತ್ತು ಜನ ಹೋದಾಗ ಅವ್ರು ಹಿಂದಿಂದ ಸಮಾಜಕ್ಕೆ ದುಡಿದಂಥ ಅನೇಕ ವಿಚಾರಗಳನ್ನು ನಮಗೆ ಹೇಳ್ಕೊಡುವುದರ ಜೊತೆಗೆ ಸಮಾಜದ ಕೆಲಸಕ್ಕೆ ಎದುರ್ದಂಗೆ ಸಮಾಜ ಕಟ್ಟುವಂಥ ಕೆಲಸವನ್ನು ನೀವು ಮಾಡಿ ಅಂತೇಳಿ ಮಾರ್ಗದರ್ಶನವನ್ನು ಮಾಡಿದರು. ಅವರು ಆ್ಯಕ್ಚುಲಿ ನಮಗೆ ಸಂಬಂಧಿಕರು ಹೌದು.
ಈ ಘಟನೆ ಆಗೋದಕ್ಕಿಂತ ಒಂದು ವಾರ ಹಿಂದೆ ನಾನು ಅವ್ರನ್ನ ಭೇಟಿ ಮಾಡಿದ್ದೆ ಯಾವುದೋ ಒಂದು ವೈಯಕ್ತಿಕ ಅವರು ಸ್ಪಂದಿಸಿದಂಥ ರೀತಿ ಮತ್ತು ಅವರು ಆಡಿದಂಥ ಮಾತು ಇವತ್ತು ಕೂಡ ನನ್ನ ಮನಸ್ಸಿನಲ್ಲಿ ಅದು ಅಚ್ಚಳಿಯದೆ.
ಈ ಸಂದರ್ಭದಲ್ಲಿ ಮಾಜಿ ಸಭಾಪತಿ ಬಿಎಲ್ ಶಂಕರ್, ವಿಧಾನ ಪರಿಷತ್ ಶಾಸಕ ಸಿಟಿ ರವಿ, ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ರೇಖಾ ಹುಲಿಯಪ್ಪ ಗೌಡ, Manjegowda, Vijay Kumar, K T Radhakrishna, H H Devaraj, M L Murthy, A N Mahesh, Hiremagaluru Ramachandra, P C Rajegowda, Manenahalli Raju ಮುಂತಾದವರು ಉಪಸ್ಥಿತರಿದ್ದರು.